ಹಲೋ ಎಲ್ರಿಗೂ ನಮಸ್ಕಾರ. Much awaited I P L twenty twenty five schedule release ಆಗಿದೆ. ಸೊ ಆರ್ ಸಿ ಬಿ ಯಾವ್ಯಾವಾಗ ಯಾರ ವಿರುದ್ಧ ಪಂದ್ಯಗಳನ್ನು ಆಡ್ತಾರೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. R C B versus C S K much awaited game ಎರಡು ಸರಿ ಬರುತ್ತೆ ಈ ಸೀಸನ್ನಲ್ಲಿ. ಎರಡು ಬಾರಿ R C B versus C S K big match ಇದೆ. ಸೊ ಯಾವ್ಯಾವಾಗ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. I P L start ಆಗೋದೇ R C B versus K R C B versus K K R ಪಂದ್ಯದಿಂದ ಈ ಬಾರಿ. So R C B versus K K R ಮೊದಲ ಪಂದ್ಯ ಇವತ್ತು ಈ ಈ ಬಾರಿಯ I P ಎಲ್ನ ಸ್ಟಾರ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಆರ್ ಸಿ ಬಿಗೆ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ಮೊದಲ ಪಂದ್ಯ I P L kick off ಆಗುತ್ತೆ ಆವಾಗಿಂದ. ಸೊ ಅದು ಇಪ್ಪತ್ತೆರಡು ಮಾರ್ಚ್ನಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದು ಕೋಲ್ಕತ್ತಾದಲ್ಲಿ ನಡೆಯುತ್ತೆ. ಅದಾದ ಬಳಿಕ ಆರ್ ಸಿ ಬಿಗೆ ಚೆನ್ನೈ ವಿರುದ್ಧ ಮಚ್ ಅವೇಟೆಡ್ ಗೇಮ್ ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ಸೀಸನ್ನಿಂದ ಮತ್ತೂ ಹೈಪ್ ಆಗಿದೆ ಈ ರೈವಲ್ರಿ ಅಂತಲೇ ಹೇಳ್ಬೋದು. ಇಪ್ಪತ್ತೆಂಟು ಮಾರ್ಚ್ ಅಂದು ಚೆನ್ನೈನಲ್ಲಿ R C B versus C S K. ಅದಾದ ಬಳಿಕ ಎರಡು ಏಪ್ರಿಲ್ ಅಂದು ಗುಜರಾತ್ ಟೈಟನ್ಸ್ ವಿರುದ್ಧ ಹೋಮ್ ಗ್ರೌಂಡ್ನಲ್ಲಿ ಮೊದಲ ಪಂದ್ಯ ಆಡ್ತಾ ಇದೆ ಆರ್ ಸಿ ಬಿ. ಸೊ ಅದಾದ ಬಳಿಕ ಏಳು ಏಪ್ರಿಲ್ನಂದು ಮುಂಬೈನಲ್ಲಿ ಮುಂಬೈ ವಿರುದ್ಧ ಆಡ್ತಾರೆ ಆರ್ ಸಿ ಬಿ. ಸೊ ಮುಂಬೈ ವಿರುದ್ಧ ಈ ಬಾರಿ ಒಂದೇ ಪಂದ್ಯ ಇದೆ. ಸೊ ಅದಾದ ಬಳಿಕ ಹತ್ತು ಏಪ್ರಿಲ್ನಂದು ಬೆಂಗಳೂರಿನಲ್ಲಿ ಮತ್ತೊಮ್ಮೆ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಆಡ್ತಾರೆ ಆರ್ ಸಿ ಬಿ ತಂಡ. ಅದಾದ ಬಳಿಕ ಹದಿಮೂರು ಏಪ್ರಿಲ್ನಂದು ಜೈಪುರ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಆಡ್ತಾರೆ. ಇದು ಡೇ ಪಂದ್ಯ ಆಗಿರುತ್ತೆ. ಮೂರು ಮೂವತ್ತಕ್ಕೆ ಈ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಸೊ ಅದಾದ ಬಳಿಕ ಹದಿನೆಂಟು ಏಪ್ರಿಲ್ನಂದು ಮತ್ತೊಮ್ಮೆ ಬೆಂಗಳೂರಿನಲ್ಲಿ ಪಂಜಾಬ್ ವಿರುದ್ಧ ಆಡ್ತಾರೆ. ಇದು ಕೂಡ ನೈಟ್ ಪಂದ್ಯ ಆಗಿರುತ್ತೆ. ಸೊ ಇಪ್ಪತ್ತು ಏಪ್ರಿಲ್ನಂದು ಚಂಡೀಗರ್ನಲ್ಲಿ ಪಂಜಾಬ್ ವಿರುದ್ಧ ಆಡ್ತಾರೆ. ಸೊ ಚಂಡೀಗರ್ನಲ್ಲೂ ಕೂಡ ಈ ಬಾರಿ I P L match ಇದೆ ಅಂತ ಆಯಿತು. ಸೊ ಮೂರು ಮೂವತ್ತಕ್ಕೆ ಈ ಮ್ಯಾಚ್ ಇರೋದು. ಸೊ ಅದಾದ ಬಳಿಕ ಇಪ್ಪತ್ತ ನಾಲ್ಕು ಏಪ್ರಿಲಂದು ರಾಜಸ್ಥಾನ್ ವಿರುದ್ಧ ಬೆಂಗಳೂರಿನಲ್ಲೇ ಆಡ್ತಾರೆ. ಇದು ಕೂಡ ನೈಟ್ ಗೇಮ್. ಹಾಗೆಯೇ ಇಪ್ಪತ್ತೇಳು ಏಪ್ರಿಲ್ನಂದು ಡೆಲ್ಲಿ ವಿರುದ್ಧ ಮತ್ತೊಂದು ಪಂದ್ಯ ಆಡ್ತಾರೆ. ಈ ಮ್ಯಾಚ್ ಡೆಲ್ಲಿಯಲ್ಲಿ ನಡೆಯುತ್ತೆ. ಏಳು ಮೂವತ್ತಕ್ಕೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಸೊ ಅದಾದ ಬಳಿಕ ಮತ್ತೊಮ್ಮೆ R C B versus C S K ಬೆಂಗಳೂರಿನಲ್ಲಿ ಆಗ್ತಾ ಇದೆ. ಇದು ಮೂರು ಮೇ ಅಂದು ಈ ಪಂದ್ಯ ನಡೆಯುತ್ತೆ. So R C B versus C S K ಎರಡು ಬಾರಿ ಈ ಸೀಸನ್ನಲ್ಲಿ ಇದೆ. ಸೊ ಸಖತ್ ಇಂಟೆನ್ಸ್ ಆಗಿರುತ್ತೆ ಈ ಮ್ಯಾಚಸ್ಗಳು ಅಂತಲೇ ಹೇಳ್ಬೋದು. ಅದಾದ ಬಳಿಕ ಒಂಬತ್ತು ಮೇ ಅಂದು ಲಕ್ನೋ ವಿರುದ್ಧ. ಸೊ ಈ ಮ್ಯಾಚು ಕೂಡ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಏಳು ಮೂವತ್ತಕ್ಕೆ ಈ ಮ್ಯಾಚು ನಡೆಯುತ್ತೆ ಲಕ್ನೋನಲ್ಲಿ. ಸೊ ಅದಾದ ಬಳಿಕ ಹದಿಮೂರು ಮೇ ಅಂದು ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ಈ ಮ್ಯಾಚ್ ನಡೆಯೋದು ಬೆಂಗಳೂರಿನಲ್ಲಿ. ಸೊ ಅದಾದ ಬಳಿಕ ಮತ್ತೊಮ್ಮೆ ಕೆ ಕೆ ಆರ್ ವಿರುದ್ಧ ಹದಿನೇಳು ಮೇ ಅಂದು ಕೊನೆಯ ಪಂದ್ಯವನ್ನು ಆಡ್ತಾರೆ R C B group group ಸ್ಟೇಜ್ದು. So ಇದು ಆರ್ ಸಿ ಬಿ ಶೆಡ್ಯೂಲ್ ಈ ಬಾರಿಯ I P ಎಲ್ದು. So R C B versus C S K ಎರಡು ಬಾರಿ ನಮಗೆ ನೋಡೋದಕ್ಕೆ ಸಿಕ್ಕತ್ತೆ. ಸಖತ್ತಾಗಿರುತ್ತೆ ಈ ರೈವಲ್ ಅಂತೂ. ಹೋದ ಸೀಸನ್ನಿಂದ ತುಂಬಾ ಆ, ಇನ್ನೂ ಹೈಪ್ ಪಡ್ಕೊಂಡಿದೆ ಅಂತಲೇ ಹೇಳ್ಬೋದು ಈ ಪಂದ್ಯಗಳು. ಸೊ ಎರಡು ಬಾರಿ ಇಟ್ಟಿದ್ದಾರೆ ಅದಕ್ಕೇನೆ. ಸೊ ಒಂದು ಬಾರಿ ಆರ್ ಸಿ ಬಿಗೆ ಹೋಮ್ ಗ್ರೌಂಡ್ ಆದರೆ ಇನ್ನೊಮ್ಮೆ ಚೆನ್ನೈಗೆ ಹೋಮ್ ಗ್ರೌಂಡು. ಸೊ ಫ್ಯಾನ್ಸ್ ಎಲ್ಲ ರೋಚಕ ಹೇಳೋದು ಪಕ್ಕ. ಸೊ ಇದಾಗಿತ್ತು ಈ ವಿಡಿಯೋ. ಇದು ಆರ್ ಸಿ ಬಿ ಶೆಡ್ಯೂಲ್. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you.